ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ದಾಸವಾಳ ಗಿಡಕ್ಕೆ ಮತ್ತು ಎಲ್ಲ ಗಿಡಗಳಿಗೂ ಕುರಿ ಗೊಬ್ಬರ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ ನೋಡಿ. ನಾನು ಯಾವ ರೀತಿ ಕೊಡ್ತೀನಿ ಅಂತ ನೋಡೋಣ ಬನ್ನಿ.
ಮೊನ್ನೆ ಎರಡು ಚೀಲ ಕುರಿ ಗೊಬ್ಬರ ತಗೊಬಂದಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಇವತ್ತು ನಾನು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ.
ನೋಡಿ, ನಾನು ಫಸ್ಟ್ಗೆ
ಯಾಕೆಂದರೆ ನಾವು ಈ ಥರ ಕುರಿ ಗೊಬ್ಬರಗಳನ್ನ ಕೊಡೋದ್ರಿಂದ ಗಿಡಗಳು ಚೆನ್ನಾಗಿರ್ತವೆ ಮತ್ತು ಹೆಲ್ದಿಯಾಗೂ ಇರ್ತವೆ. ಹೂವುಗಳನ್ನು ಹೆಚ್ಚಾಗಿ ಬಿಡೋದ್ರಿಂದ ನಾವು ಈ ಥರ ಅವಾಗವಾಗ ಗೊಬ್ಬರಗಳನ್ನ ಕೊಡ್ತಾ ಇರಬೇಕು. ಒಂದು ಎರಡು ತಿಂಗಳಿಗೆ ಗಟ್ಟಿ ಇರೋಂಥ ಗೊಬ್ಬರ ಆದರೆ ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಕೊಡ್ತಾ ಇರ್ಬೋದು. ಇನ್ನು ಫರ್ಟಿಲೈಸರು ಎಲ್ಲ ಆಯಿತು ಅಂದರೆ ಸ್ವಲ್ಪ ಹದಿನೈದು ದಿವಸ ಕೊಡ್ಬೋದು. ನೋಡಿ, ತುಂಬ ಬಿಸಿಲು ಅಂದರೆ ಬಿಸಿಲು, ಬಿಸಿಲಲ್ಲೇ ಕೂತಿದ್ದೀನಿ ನಾನು ತಲೆ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡು. ಯಾಕೆಂದರೆ ತುಂಬ ಬಿಸಿಲಿರೋ ಕಾರಣ ನಾನು ಕೂತಿದ್ದೀನಿ ಬಟ್ಟೆ ಹಾಕ್ಕೊಂಡು. ನೋಡಿ, ಎಲ್ಲ ಗಿಡಕ್ಕೂ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಸ್ವಲ್ಪ ಮಣ್ಣು ತೆಗಿಬೇಕು. ಮಣ್ಣು ತೆಗೆದುಬಿಟ್ಟು ನಾನು ಒಂದೊಂದು ಇಡಿಯಷ್ಟು ಕುರಿ ಗೊಬ್ಬರ ಕೊಡ್ತಾಯಿದ್ದೀನಿ. ಅಂದರೆ ನಾನು ಎಲ್ಲ ಗಿಡಗಳಿಗೂ ಕೊಡ್ತಾಯಿದ್ದೀನಿ, ಇದು ಒಂದೇ ಗಿಡ ಅಂತ ಅಲ್ಲ. ಗುಲಾಬಿ, ದಾಸವಾಳ ಮತ್ತು ಕನಕಾಂಬರ, ನಿಂಬೆ ಗಿಡ, ಪ್ರತಿಯೊಂದು ನಾವು ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು. ನೋಡಿ, ಎಲ್ಲ ಗಿಡಗಳಿಗೂ ನಾನು ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀನಿ. ಈಗ ಇದನ್ನು ಕೊಟ್ಬಿಟ್ಟು ನಾವು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ರೆ ಅದು ಸ್ವಲ್ಪ ಚೆನ್ನಾಗೆ ಕೊಳ್ತೂ ಚೆನ್ನಾಗಿ ಗೊಬ್ಬರನೂ ಆಗುತ್ತೆ. ನಾನು ಒಂದು ನೆನೆಸ್ಬಿಟ್ಟು ಯಾವ ರೀತಿ ಕೊಡೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಹಾಕಿದ್ದೀನಿ. ಈಗ ನಾನು ಇದನ್ನು ಹಾಗೆ ಡೈರೆಕ್ಟಾಗಿ ನಾವು ಕುರಿ ಗೊಬ್ಬರನ ಯಾವ ರೀತಿ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಎಲ್ಲದಕ್ಕೂ ಮಣ್ಣೆಲ್ಲನೂ ಮಣ್ಣು ತೆಗೆದುಬಿಟ್ಟು ಸ್ವಲ್ಪ ಕುರಿ ಗೊಬ್ಬರ ಹಾಕಿದ್ದೀನಿ. ಇದನ್ನು ದಾಸವಾಳ ಗಿಡನ ನಾನು ಕಟ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಇದು ಒಂಥರ ವೈಟು ಮತ್ತು ಪಿಂಕು ಎರಡು ಮಿಕ್ಸಲ್ಲಿದೆ ಇದು. ನೋಡಿ, ನಾನು ಈ ಥರ ಮಣ್ಣೆಲ್ಲನೂ ಸ್ವಲ್ಪ ತೆಗೆದುಬಿಟ್ಟು ಒಂದು ಇಂಚಷ್ಟು ಅದರಲ್ಲಿ ಕುರಿ ಗೊಬ್ಬರನ ಹಾಕ್ಬಿಟ್ಟು ಈ ಥರ ಮಣ್ಣು ಮುಚ್ಚಿಬಿಡ್ತು ಅಂದರೆ ನೀಟಾಗಿ ಎಲ್ಲನೂ ಕೊಳಿತು ಗೊಬ್ಬರನೂ ಆಗುತ್ತೆ, ಗಿಡಗಳಿಗೆ ಒಳ್ಳೆ ಪೌಷ್ಟಿಕಾಂಶನೂ ಸಿಗುತ್ತೆ. ಈಗ ನಾವು ಅದು ಹಾಗಾಗಿ ನಾವು ಈ ಥರ ಗೊಬ್ಬರ ಎಲ್ಲನೂ ಕೊಡಬೇಕು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ದಾಸವಾಳ ಗಿಡ ಎಲ್ಲ ಗಿಡಗಳಿಗೂ ನೀವು ಯಾವುದೇ ಗಿಡ ಬೇಕು ಗಿಡಗಳು ಬೇಕಾದ್ರೂ ಸಹ ಕೊಟ್ಕೋಬೋದು. ಹಾಗಾಗಿ ನೋಡಿ, ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ ನಾನು. ಅದರಲ್ಲೂ ತುಂಬ ಬಿಸಿಲು ಅಂದರೆ ಬಿಸಿಲು. ನೋಡಿ, ಇದು ಪನ್ನೀರ್ ಪತ್ರೆ ಗಿಡ. ಆ ಪನ್ನೀರ್ ಪತ್ರೆ ಗಿಡಕ್ಕೂ ಸಹ ನಾನು ಕೊಡ್ತಾ ಇದ್ದೀನಿ. ಅಂದರೆ ಚೆನ್ನಾಗಿ ಬಂದಿದೆ ನೋಡಿ. ನಾನು ಯಾವಾಗಲೂ ಅವಾಗವಾಗ ಸ್ವಲ್ಪ ಒಣಗಿರೋ ಎಲೆನೂ ಇದೇ ಥರನೇ ಹಾಕ್ಬಿಟ್ಟು ಮಣ್ಣು ಮುಚ್ಚಿರ್ತೀನಿ, ಅದು ಚೆನ್ನಾಗೇ ಕೊಳ್ತು ಗೊಬ್ಬರನೂ ಆಗಿರುತ್ತೆ. ನನ್ನ ಗಾರ್ಡನ್ಗೆ ನಾನು ಇದೇ ಫಸ್ಟ್ ಟೈಮ್ ಕುರಿ ಗೊಬ್ಬರ ಎಲ್ಲ ತಗೊಬಂದಿರೋದು. ನಾನು ಇಷ್ಟು ವರ್ಷ ನಾನು ಯಾವುದೇ ರೀತಿ ಕುರಿ ಗೊಬ್ಬರ ಅಂಥದ್ದೆಲ್ಲನೂ ಯಾವುದೂ ತಂದು ಹಾಕಿರಲಿಲ್ಲ. ಹಂಗಾಗಿ ಇವಾಗ ತಂದಿದ್ದೀನಲ್ಲ ಅಂತ ಅಂದ್ಬಿಟ್ಟು ನಾನು ಈ ಕುರಿ ಗೊಬ್ಬರನ ಕೊಡ್ತಾಯಿದ್ದೀನಿ.
ನೋಡ್ತಾ ಇರ್ಬೋದು ನೀವು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಪನ್ನೀರ್ ಪತ್ರೆ ಗಿಡ ಎಲ್ಲನೂ. ನಾವು ಕೊಡ್ತಾ ಈ ಥರ ಗೊಬ್ಬರ ಎಲ್ಲನೂ ಕೊಡ್ತಾ ಇದ್ದರೆ ಗಿಡಗಳು ಚೆನ್ನಾಗಿ ಬರುತ್ತೆ ಮತ್ತು ಹೆಲ್ದಿಯಾಗೂ ಸಹ ಇರುತ್ತೆ. ನೋಡಿ, ಇದನ್ನೇನು ಜಾಸ್ತಿ ಏನು ಕೊಡೋದು ಬೇಡ, ಒಂದೊಂದಿಡಿ ಕೊಟ್ರೂ ಸಾಕು, ಗಿಡಗಳು ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಕೊಟ್ಟರೆ ಆಯಿತು. ಮತ್ತು ನಾವು ಈಗ ನೀವು ಇದು ಕುರಿ ಗೊಬ್ಬರನೂ ಆದರೂ ಕೊಡ್ಬೋದು, ಇಲ್ಲ ಹಸುವಿನ ಗೊಬ್ಬರ, ಯಾವುದೇ ರೀತಿ ಗೊಬ್ಬರಗಳನ್ನಾದ್ರೂ ಸಹ ಕೊಡ್ಬೋದು. ಈ ಥರ ಕೊಡೋದ್ರಿಂದ ಚೆನ್ನಾಗಿ ಹೂವು ಮೊಗ್ಗು ಎಲ್ಲ ಬಿಡುತ್ತೆ. ಮತ್ತು ತರಕಾರಿ ಗಿಡಗಳಿಗೂ ಅಷ್ಟೇ, ತರಕಾರಿ ಗಿಡಗಳಿಗೂ ಕೊಡ್ಬೋದು. ತರಕಾರಿ ಗಿಡದಲ್ಲಿ ಒಳ್ಳೆ ತರಕಾರಿ ಎಲ್ಲ ಬಿಡುತ್ತೆ. ತರಕಾರಿ ಗಿಡದಲ್ಲೂ ಸಹ ಚೆನ್ನಾಗಿ ತರಕಾರಿ ಬಿಡುತ್ತೆ. ಅದರಲ್ಲೂ ಹೂವು ಕಾಯಿ ಎಲ್ಲ ಚೆನ್ನಾಗೇ ಬಿಡುತ್ತೆ. ಹಾಗಾಗಿ ನಾವು ಈ ಥರ ಕೊಟ್ಕೋಬೇಕು. ನೋಡಿ ಇವಾಗ ನಾನು ಕೊಟ್ಟಿದ್ದೆಲ್ಲ ಆಯಿತು. ಲಾಸ್ಟಲ್ಲಿ ನೋಡಿ ಎಲ್ಲ ಹೆಂಗೆ ಗಲೀಜಾಗಿದೆ ಗಾರ್ಡನ್ ಎಲ್ಲ. ಇದನ್ನೆಲ್ಲನೂ ಇವಾಗ ನಾನು ಕ್ಲೀನ್ ಮಾಡಬೇಕು. ಅಂದರೂ ತುಂಬ ಬಿಸಿಲು, ಮಧ್ಯಾಹ್ನ ಎರಡು ಗಂಟೆ ಇದು, ಅಷ್ಟು ಬಿಸಿಲಲ್ಲೇ ನನಗೆ ಅರ್ಧಂಬರ್ಧ ಕೆಲಸ ಮಾಡಿ ಬಿಟ್ಟು ಬರೋದಕ್ಕೂ ಮನಸ್ಸೇ ಬರೋದಿಲ್ಲ. ಹಾಗಾಗಿ ನಾನು ಈ ಥರ ನೋಡಿ ಇವಾಗ ಗಾರ್ಡನ್ ಎಲ್ಲನೂ ಕ್ಲೀನ್ ಮಾಡಬೇಕು, ಗುಡಿಸ್ತಾ ಇದ್ದೀನಿ. ಮಧ್ಯಾಹ್ನ ತುಂಬ ಬಿಸಿಲು ಅಂದರೆ ಬಿಸಿಲು, ಸ್ವಲ್ಪ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ನೀರೆಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ಹೋಗೋದು. ಸಾಯಂಕಾಲ ಮನೆಗೆ ಹೋಗೋಷ್ಟ್ರೊಳಗೇ ಆರು ಗಂಟೆ ಏಳು ಗಂಟೆ ಆಗಿರುತ್ತೆ. ನೋಡಿ ಎಷ್ಟು ಗಲೀಜಾಗಿ ಕಾಣಿಸ್ತಾ ಇದೆ ಗಾರ್ಡನ್ ಎಲ್ಲ. ಹಂಗೆ ಈ ಥರ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ. ನಾವು ಗೊಬ್ಬರ ಎಲ್ಲ ಕೊಡ್ತಾಯಿದ್ರೆ ಚೆನ್ನಾಗೂ ಸಹ ಇರುತ್ತೆ. ನೋಡಿ ಇದು ಎರೆಹುಳ ನೋಡಿ ಹೆಂಗಿದೆ ಅಂತ. ಈ ಥರ ಗೊಬ್ಬರ ಎಲ್ಲ ಕೊಡ್ತಾಯಿದ್ರೆ ಈ ಥರ ಎರೆಹುಳಗಳೂ ಸಹ ಇರುತ್ತೆ ಇರುತ್ತೆ. ಹಾಗಾಗಿ ನೋಡಿ ಗೊಬ್ಬರ ಎರೆಹುಳ ಇತ್ತು ಅಂದರೆ ಗೊಬ್ಬರ ಚೆನ್ನಾಗಿದೆ, ಗಿಡಗಳಿಗೆ ಮಣ್ಣು ಚೆನ್ನಾಗಿದೆ ಅಂತಲೇ ಅರ್ಥ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿದೆ. ಈ ಥರ ಚೆನ್ನಾಗಿರೋ ಗೊಬ್ಬರ ಎಲ್ಲ ಕೊಡ್ತಾ ಇದ್ರೆ ಅಂದರೆ ಸಗಣಿ ಗೊಬ್ಬರ ಮತ್ತು ಅದು ಕುರಿ ಗೊಬ್ಬರ ಎಲ್ಲ ಕೊಡ್ತಾ ಇದ್ದರೆ ಈ ಥರ ಎರೆಹುಳಗಳೆಲ್ಲ ಬರುತ್ತೆ. ನೋಡಿ ಎಲ್ಲ ಗಿಡಗಳಿಗೂ ಕೊಟ್ಟಾಯಿತು. ನೋಡಿ ನಾನು ಇವಾಗ ಕಸ ಎಲ್ಲನೂ ಗುಡಿಸ್ತಾ ಇದ್ದೀನಿ ಗುಡಿಸ್ತಾ ಇದ್ದೀನಿ ಕಸ ಎಲ್ಲ ಗುಡಿಸಿ ಇವಾಗ ಗಾರ್ಡನ್ ಗಾರ್ಡನ್ನೆಲ್ಲ ಕ್ಲೀನ್ ಮಾಡಿದ್ರೆ ಆಯಿತು ಕೆಲಸ ಎಲ್ಲ. ನೋಡಿ ಇವಾಗ ಎಷ್ಟೊಂದು ಕಸ ಬಿದ್ದಿದೆ, ಅದರಲ್ಲೂ ಬರೀ ಮಣ್ಣೇ ಜಾಸ್ತಿ ಬಿದ್ದಿರೋದು ಅದರಲ್ಲಿ. ನೋಡಿ ಯಾಕೆಂದರೆ ಮಣ್ಣು ಪಾಟಿಂದ ಎಲ್ಲ ತೆಗಿತೀವಲ್ಲ, ತೆಗೆದು ಅದರಲ್ಲಿ ಕುರಿ ಗೊಬ್ಬರ ಎಲ್ಲನೂ ಹಾಕ್ತೀವಲ್ಲ, ಹಾಗಾಗಿ ಅದು ಮಣ್ಣು ಮಣ್ಣನ್ನೇ ಜಾಸ್ತಿ ಬಿದ್ದಿರುತ್ತೆ ಕೆಳಗಡೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.